ಧಾರ್ಮಿಕ ಆಚರಣೆಗಳು ಸಾರ್ವಜನಿಕವಾಗಿ ಅದ್ದೂರಿಯಾಗಿ ಪ್ರದರ್ಶನವಾಗುತ್ತಿರುವುದು ಇತ್ತೀಚಿನ ದಶಕಗಳ ವಿದ್ಯಮಾನ. ಅನೇಕ ಪೂಜಾ ಆಚರಣೆ, ಧಾರ್ಮಿಕ ಯಾತ್ರೆ, ಜಾತಿ ಧರ್ಮಗಳ ಸಮಾವೇಶಗಳು ಸಾರ್ವಜನಿಕ ಹಾಗೂ ಖಾಸಗಿ ಬದುಕಲ್ಲಿ ದೊಡ್ಡದಾಗಿ ವ್ಯಾಪಿಸಿಕೊಳ್ಳುತ್ತಿವೆ. ಈ ಬೆಳವಣಿಗೆಗಳ ಹಿಂದಿರಬಹುದಾದ ಪ್ರಭಾವಗಳೇನು, ಕಾರಣಗಳೇನು? ಈ ಹಿನ್ನೆಲೆಯಲ್ಲಿ ಕರ್ನಾಟಕದ ವಿವಿಧ ಭಾಗಗಳ ಜನರ ವೈಯಕ್ತಿಕ ಧಾರ್ಮಿಕ ಆಚರಣೆ, ದೃಷ್ಟಿಕೋನಗಳ ವೈವಿಧ್ಯವನ್ನು ಈ ವಿಡಿಯೋ ಮಾಲಿಕೆ ಪ್ರಸ್ತುತಪಡಿಸಲು ಯತ್ನಿಸಿದೆ. ಮೈಸೂರು, ಚಾಮರಾಜನಗರ, ಮಹದೇಶ್ವರ ಬೆಟ್ಟ ಹಾಗೂ ಬೆಂಗಳೂರಿನ ಜನರ ಅನಿಸಿಕೆಗಳನ್ನು ಈಗಾಗಲೇ ಮೊದಲ ಹಂತದ ವಿಡಿಯೋಗಳು ದಾಖಲಿಸಿವೆ. ಬಹುಬಗೆಯ ಧಾರ್ಮಿಕ ನಂಬಿಕೆ, ಆಚರಣೆಗಳು ಏಕಕಾಲದಲ್ಲಿ ಜನರ ಬದುಕನ್ನು ಆವರಿಸಿವೆ. ಆದರೆ ರಾಜಕೀಯವಾಗಿ ಒಂದು ದೇವರ ಹೆಸರು ಹೇಳುತ್ತಾ ಒಂದೇ ದಿಕ್ಕಿನ ಸಾಮುದಾಯಿಕ ಧಾರ್ಮಿಕ ಆಚರಣೆಗೆ ಜನರೇನೂ ಆಕರ್ಷಿತರಾಗಿಲ್ಲ, ಶರಣಾಗತರಾಗಿಲ್ಲ ಎಂಬುದು ಇಲ್ಲಿ ಮುಖ್ಯ. ನಿಜಕ್ಕೂ ಜನರಿಗೆ ಧರ್ಮವೆಂಬುದು ದಮನಿಸುವ ಶಕ್ತಿಯಾಗಿಲ್ಲ, ಸಶಕ್ತೀಕರಿಸುವ ಸಾಧನವೂ ಆಗಿಲ್ಲ. ಹೀಗಿದ್ದು ಭರವಸೆ, ಸಾಂತ್ವನ ತರಬಹುದಾದಂತಹ ಹೊಸ ಅನಿರೀಕ್ಷಿತ ಪ್ರಭಾವಗಳನ್ನು ಸ್ವೀಕರಿಸುವ ಮನಸ್ಥಿತಿಯನ್ನು ಜನ ಹೊಂದಿದ್ದಾರೆ ಎಂಬುದು ಈ ಪ್ರಯತ್ನದಲ್ಲಿ ನಾವು ಕಂಡುಕೊಂಡಂತಹ ಅಂಶ.
ನನ್ನ ತಿಳುವಳಿಕೆ ಬಂದ ನಂತರ ಧರ್ಮದ ವಿಚಾರ ಗೊತ್ತಾಗಿರೋದು ನನಗೆ. ಯಾಕೆ ಅಂತಂದರೆ ಧರ್ಮ ಆಗಲಿ, ಜಾತಿ ಆಗಲಿ, ಲಿಂಗ ಆಗಲಿ, ಅದರ ಕಲ್ಪನೆಗಳ ಆರಂಭದಲ್ಲೇ ಇರೋದಿಲ್ಲ ನಮಗೆ ಅಂತ. ಹಾಗಾಗಿ ಈ ಧರ್ಮದ ವಿಚಾರಗಳು ನನಗೆ ಗೊತ್ತಾದಾಗ ಸಾಂಸ್ಥಿಕ ಧರ್ಮದ ವಿಚಾರಗಳೇ ಮೊದಲು ಮುನ್ನೆಲೆ ಗೊತ್ತಾಗಿದ್ದು ಅಂತ. ನನ್ನಲ್ಲಿರುವಂಥ ಈ ಸಾಂಸ್ಥಿಕ ಧರ್ಮದ ನಂಬಿಕೆ ಕಡಿಮೆ ಕ್ಷೀಣ ಆಗ್ತಾ ಹೋಯಿತು ಅಂತ. ಆವತ್ತಿಂದ ನಾನು ಇದರ ಅಧ್ಯಯನದಲ್ಲಿ ತೊಡಗಿದೆ. ಅಧ್ಯಯನದಲ್ಲಿ ತೊಡಗಿದಾಗ ನನಗೆ ಬಸವಣ್ಣ ದಯವಿರಬೇಕು ಅಂತ ಹೇಳಿದ್ದಾಗಲಿ, ಬುದ್ಧ ಕಾರುಣ್ಯದ ಸಿದ್ಧಾಂತ ಹೇಳಿದ್ದಾಗಲಿ, ಪೂಲೆ ಅವರಾಗಲಿ, ಪೇರಿಯಾರು, ನಾರಾಯಣ್ ಗುರು, ಇವರೆಲ್ಲ ವಿಚಾರಗಳನ್ನು ತಿಳ್ಕೊಂಡ ನಂತರ ನನಗೆ ಈ ಧರ್ಮದ ವಿರುದ್ಧನೇ ಒಂದು ಸಂಘರ್ಷ ಇದೆ ಸಮಾಜದಲ್ಲಿ ಅಂತ ಗೊತ್ತಾಯಿತು. ಆಗ ನಾನು ಅಧ್ಯಯನದಲ್ಲಿ ತೊಡಗಿದಾಗ ಅನಿಸಿದ್ದು, ಓ, ಈ ಧರ್ಮವನ್ನು ಶಕ್ತಿ ರಾಜಕಾರಣ ಅಳವಡಿಸಿಕೊಂಡಿದೆಯಾ ಅಂತ ಹೇಳಿ. ಹಾಗಾಗಿ ನಾನು ಒಂದು ಸ್ವಲ್ಪ ಅಧ್ಯಯನ ಮಾಡಿದಾಗ ಇನ್ನೂ ಗೊತ್ತಾಗಿರೋದು ನನಗೆ, ಈ ಧರ್ಮ ಅನ್ನೋ ಹುಟ್ಟನೆ ಈ ಶಕ್ತಿ ರಾಜಕಾರಣದಲ್ಲಿದೆ ಅಂತ ಹೇಳಿ. ಹಾಗಾಗಿ ಈ ಪುರೋಹಿತಶಾಹಿ ಅಥವಾ ಧರ್ಮ ಅಂತ ಏನ್ ಹೇಳ್ತಾವೋ ಇವು ಅಧಿಕಾರ ಕೇಂದ್ರಗಳಾಗಿ ಹೇಗೆ ಪರಿಣಮಿಸ್ತಾವೋ, ಜನರನ್ನ ಒಂದು ರೀತಿ ಸಂಮೋಹಿನಿಗೆ ಒಳಪಡಿಸುವ ಅಂತ ಹೇಳ್ತಾರೆ. ಅದೇ ನೀವು ಪೂಜೆ ಅಂತ ಅನ್ಕೊಳ್ಳೋದಾದ್ರೆ ಈ ಪೂಜಾ ವಿಧಾನಗಳು ವೈಯಕ್ತಿಕ ಆಗಿರ್ಬೇಕು, ಭಕ್ತಿ ಅನ್ನೋದು ಖಾಸಗಿ ಅಂತ ಹೇಳಿ ನಾವು ಕೇಳ್ತೀವಿ. ಆದ್ರೆ ಇವತ್ತಿನ ಭಕ್ತಿ ಖಾಸಗಿಯಾಗಿ ಉಳಿದಿಲ್ಲ ಅಂತ ಹೇಳಿ. ಆ ಖಾಸಗಿಯಾಗಿ ಉಳಿದೇ ಇರೋ ಕಾರಣದಿಂದ ನಾವು ಯಾರನ್ನೋ ಏನನ್ನೋ ಅನುಕರಣೆ ಮಾಡ್ತಾ ಇದ್ದೀವಿ, ಯಾರೋ ನಮ್ಮನ್ನು ನಿರ್ದೇಶಿಸುತ್ತಾರೆ ಅಂತ ಇವತ್ತಿನ ಕಾಲದಲ್ಲಿ ಅನಿಸ್ತಾ ಇದೆ. ಯಾಕೆಂದ್ರೆ ನಾವು ಚಿಕ್ಕಂದಿನಲ್ಲಿ ಇರುವಂತ ಕಾಲಮಾನಕ್ಕೂ ರಾಜಕೀಯ ಸ್ಥಿತಿಗೂ ಇವತ್ತಿನ ಕಾಲಮಾನಕ್ಕೂ ರಾಜಕೀಯ ಸ್ಥಿತಿಗೂ ಭಿನ್ನತೆ ಇದೆ. ಆಗ ನಾವು ಪ್ರಭುತ್ವ ನಮ್ಮನ್ನು ನಿರ್ದೇಶಿಸೋದು ಗೊತ್ತಾಗ್ತಿರ್ಲಿಲ್ಲ. ಈಗ ನಾವು ಪೂಜೆಯನ್ನು ಹೇಗೆ ಮಾಡಬೇಕು ಅನ್ನೋದು ಕೂಡ ಸಮೂಹ ಮಾಧ್ಯಮಗಳಲ್ಲಿ ಒಂದು ಶೋ ತರ ಇದನ್ನು ಪ್ರದರ್ಶನಗೊಳ್ತಾ ಇದೆ. ಪೂಜಾ ವಿಧಾನ ಹೀಗೆ ಪ್ರತಿಯೊಂದು ಧಾರಾವಾಹಿಯನ್ನು ನೋಡಿದ್ರೆ ಹೇಗೆ ಸಾಂಪ್ರದಾಯಿಕತೆಯನ್ನ, ಮೂಢನಂಬಿಕೆಗಳನ್ನ, ಮೌಢ್ಯಗಳನ್ನ ಬಿತ್ತಬೇಕು ಅನ್ನೋದಕ್ಕೆ ಅವು ಪರ್ಟಿಕ್ಯುಲರ್ ಆಗಿ ತಯಾರುಗೊಳ್ತಾ ಇರೋ ರೀತಿಯಲ್ಲಿದೆ. ಹಾಗಾಗಿ ಪ್ರತಿ ಹಬ್ಬ ಬಂದಾಗನೂ ಒಂದು ಧಾರಾವಾಹಿ ಟರ್ನ್ ಅಪ್ ಪಡೆಯುತ್ತೆ.
ಅಲ್ಲಿ ತಿಂಗಳಾನ್ಗಟ್ಲೆ ಪೂಜಾ ವಿಧಾನಗಳು ಶುರು ಆಗ್ತಾ ಇದೆ. ಹಾಗೆ ಮನೆಯ ಪೂಜೆಗಳು ಕೂಡ ಈ ರೀತಿ ಇರಬೇಕು, ಆಡಂಬರ ಮತ್ತು ಈ ರೀತಿ ಪ್ರದರ್ಶನ ಇರಬೇಕು, ಗಂಡ ಹೆಂಡತಿನೇ ಪೂಜೆಗೆ ಕೂತ್ಕೋಬೇಕು ಅನ್ನೋದು. ಪೂಜೆ ಒಂದು ಪ್ರದರ್ಶನವಾದಾಗ ಅದು ಬೀರುವ ಪ್ರಭಾವಗಳು ಬೇರೆ ಅಂತ, ಸಮಾಜದ ಮೇಲೆ ಬೀರುವ ಪ್ರಭಾವಗಳ ಬೇರೆ ಅನ್ನೋದನ್ನು ನಾವು ಗಮನಿಸಬೇಕು ಅಂತ. ಹಾಗಾಗಿ ಈ ಪೂಜಾ ವಿಧಾನಗಳನ್ನು ಇವತ್ತು ಪ್ರಭುತ್ವ ಮಾಡ್ತಾ ಇರುವಾಗ ಅದು ವ್ಯಾಪಿಸ್ಕೊಳ್ತಾ ಇರುವ ರೀತಿನೂ ಕೂಡ ಬೇರೆ ಆಗಿದೆ ಅನ್ನೋದನ್ನು ನಾವು ಗಮನಿಸ್ಬೇಕು. ಯಾಕೆ ಅನ್ನೋದನ್ನು ನಾವು ಬಹಳಷ್ಟು ಇವತ್ತಿನ ಯುವ ಜನತೆಗೆ ತಿಳಿಸಿ ಹೇಳಬೇಕಾದಂಥ ಅವಶ್ಯಕತೆ ಇದೆ ಅಂತ. ಯಾಕೆಂದರೆ ಈ ಧರ್ಮಕ್ಕೂ, ಸಾಂಸ್ಥಿಕ ಧರ್ಮಕ್ಕೂ ರಾಜಕಾರಣಕ್ಕೂ ಇವತ್ತು ನಿಕಟವಾದ ಸಂಬಂಧ ಇದೆ. ಅದರ ಉಗಮ ಕೂಡ ಹಾಗೇ ಇದೆ. ಧರ್ಮದ ನೀವು ಓದಿದರೆ, ಪುರೋಹಿತಶಾಹಿಯ ಉಗಮವನ್ನು ಓದಿದರೆ ಶಂಭಾ ಜೋಶಿಯವರು ಒಂದು ಮಾತು ಹೇಳ್ತಾರೆ, ಪುರೋಹಿತಶಾಹಿ ಉಟ್ಕೊಂಡು ಕಣಿ ಅನ್ನೋ ಸಂಪ್ರದಾಯ ಇತ್ತು ಮೊದಲ ಆರಂಭದಲ್ಲಿ. ಅದು ಪುರೋಹಿತಶಾಹಿಯಾಗಿ ಹೆಂಗೆ ಬೆಳೀತು ಅನ್ನೋದಕ್ಕೂ ಅದು ರಾಜರ ಸಾಮ್ರಾಜ್ಯಶಾಹಿ ಇತಿಹಾಸದಲ್ಲಿ ಉಗಮಗೊಂಡದ್ದನ್ನು ಗುರುತಿಸ್ತಾರೆ. ಹಾಗಾಗಿ ಆ ಪ್ರಭುತ್ವದ ಅದನ್ನು ಹೇಗೆ ಪಡ್ಕೊಂಡು ಜನರನ್ನು ಆ ಒಂದು ಮತಕೇಂದ್ರವಾಗಿ ಬದಲಾಯಿಸಿಕೊಳ್ಳುತ್ತೆ ಅನ್ನೋದಿದೆ. ಆ ಉದ್ದೇಶವನ್ನು ಇವತ್ತು ನಾವು ಕಾಣ್ತಾ ಇದ್ದೀವಿ. ಹಾಗಾಗಿ ಪೂಜಾ ವಿಧಾನದಲ್ಲಿ ಆಗಿರುವ ಮಾರ್ಪಾಡುಗಳಾಗಿರ್ಬೋದು ಅಥವಾ ಆಚರಣೆಗಳಾಗಿರ್ಬೋದು, ಇವತ್ತು ಸಾರ್ವಜನಿಕವಾಗಿ ಪ್ರದರ್ಶನಗೊಳ್ತಾ ಇರುವ ಅದರ ಹಿಂದಿನ ತರ್ಕವನ್ನು ನಾವು ಇವತ್ತು ಗ್ರಹಿಸೋದಾದರೆ ಅದು ಬೀರ್ತಾ ಇರೋ ಪ್ರಭಾವವನ್ನು ಮತ್ತು ಇದನ್ನು ಗಮನಿಸಬೇಕು ಅಂತ. ಹಾಗಾಗಿ ಇದೊಂದು ರೀತಿಯಲ್ಲಿ ಹೇರಿಕೆಯ ಕಲ್ಚರ್ ಆಗಿ ನಮಗೆ ಕಾಣಿಸ್ತಾ ಇದೆ ಅಂತ. ನಾನು ಬುದ್ಧನನ್ನು ದೇವರು ಅಂತ ನಂಬಿದವಳಲ್ಲ ಅಂತೇಳಿ. ಬುದ್ಧ ಒಬ್ಬ ಐತಿಹಾಸಿಕ ವ್ಯಕ್ತಿ. ಬಸವಣ್ಣ ಹೇಗೆ ಐತಿಹಾಸಿಕ ವ್ಯಕ್ತಿನೋ ಬುದ್ಧ ಕೂಡ ಆಗ ಐತಿಹಾಸಿಕ ವ್ಯಕ್ತಿ. ಈ ಜಗತ್ತಿನಲ್ಲಿ ಏನಾದರೂ ಸುಧಾರಣಾವಾದ ಅನ್ನೋದು ಬಂದಿದ್ರೆ ಅದು ಬುದ್ಧನಿಂದ ಅಂತ ಒಂದು ಇತಿಹಾಸ ಇದೆ ಸುಧಾರಣಾ ಚಳವಳಿಯಲ್ಲಿ. ಹಾಗಾಗಿ ಮನುಷ್ಯನ ಚಿಂತನೆಯ ಕೇಂದ್ರ ಮನುಷ್ಯನೇ ಅಂತ ಬುದ್ಧ ಮೊದಲ ಆರಂಭದಲ್ಲಿ ಹೇಳಿದ್ದು. ಅಂದರೆ ಜನರನ್ನ ಇವರು ದೇವರನ್ನ ಹುಟ್ಟು ಹಾಕುವ ಮೂಲಕ ಪರಚಿಂತನೆಗೆ ಕಳಿಸಿದ್ದಾರೆ. ತನ್ನ ಜೀವನದ ಬಗ್ಗೆ ಯೋಚನೆ ಮಾಡೋದನ್ನ ಕಲಿಸಿಲ್ಲ. ಅದಕ್ಕೆ ನಾನು ಜನರನ್ನ ಪರಚಿಂತನೆಯಿಂದ ಇಹದ ಚಿಂತನೆಗೆ ತರಬೇಕು ಅಂತೇಳಿ ಬುದ್ಧ ಗುರು ಹೇಳ್ತಾರೆ. ಇಹದ ಚಿಂತನೆ ಅಂದರೆ ಮನುಷ್ಯ ತನ್ನ ಬದುಕಿನ ಬಗ್ಗೆ ಯೋಚನೆ ಮಾಡೋದನ್ನು ಕಲಿಸ್ಬೇಕು ಅಂತೇಳಿ. ಯಾಕೆಂದರೆ ಅಲ್ಲಿ ಸತ್ಯ ಅನ್ನೋದು ಬೇರೆ ಇದೆ ಅಂತ ಧರ್ಮ ಹೇಳುತ್ತೆ, ದೇವರನ್ನವರು ಮೇಲಿದ್ದಾರೆ ಅಂತ ಧರ್ಮ ಹೇಳುತ್ತೆ. ಅದಕ್ಕೆ ನೀವು ಮೋಕ್ಷವನ್ನು ಪಡಿಬೇಕಾದ್ರೆ, ಅಂದರೆ ನಿವೃತ್ತಿ ಜೀವನ ಅಂತ ಹೇಳ್ತಾರೆ. ಮೋಕ್ಷ ಅಂದರೆ ನಿವೃತ್ತಿ ಜೀವನದಲ್ಲಿ ನೀವು ಮೋಕ್ಷವನ್ನು ಪಡಿಬೇಕಾದ, ನಿವೃತ್ತಿ ಜೀವನಕ್ಕೆ ಹೋಗ್ಬೇಕಾದ್ರೆ ಅದ್ರ ಬಗ್ಗೆ ಚಿಂತನೆ ಮಾಡಬೇಕು ಅಂತ ವ್ಯಕ್ತಿಗತ ಚಿಂತನೆ ಅವತ್ತು ಸತ್ಯ ಬೇರೆ ಅನ್ನೋ ಕಲ್ಪನೆಯನ್ನು ಹುಟ್ಟಾಕಿದ್ರು. ಹಾಗಾಗಿ ನಾ ಜನರನ್ನ ಈ ಇದರಲ್ಲೇ ತೊಡಗ್ಯಾರಲ್ಲ, ಯಜ್ಞ ಯಾಗ ಇಂಥ ಚಿಂತನೆಗಳಲ್ಲೇ ತೊಡಗ್ಯಾರ ಜನರ. ದೇವರ ಹೆಸರಿನಲ್ಲಿ ಏನೋ ಅನ್ಯಾಯ ಆಗ್ತಾ ಇದೆ ಅಂತ ಬುದ್ಧಗುರು ಹೇಳ್ತಾರೆ. ಅವರ ಧಮ್ಮದಲ್ಲಿ ಈ ವಿಚಾರಗಳಿವೆ. ಹಾಗಾಗಿ ಅವರು ಈ ಜನರನ್ನ ನಾನು ಮತ್ತೆ ಮೂಲ ಇಹದ ಜೀವನಕ್ಕೆ, ಅಂದರೆ ಮನುಷ್ಯ ತನ್ನ ಜೀವನದ ಬಗ್ಗೆ ಯೋಚನೆ ಮಾಡುವುದನ್ನು ನಾನು ಕಲಿಸ್ಬೇಕು ಅಂತ ಹೇಳಿದವನು ಮೊಟ್ಟ ಮೊದಲು ಬುದ್ಧಗುರು ಅಂತ. ಹಾಗಾಗಿ ನಾನು ಬುದ್ಧನ ಚಿಂತನೆಗಳಲ್ಲಿ ನನಗೆ ನಂಬಿಕೆ ಇದೆ. ಯಾಕೆಂದರೆ ಮನುಷ್ಯನಿಗೆ ಮೊದಲು ತನ್ನ ಜೀವನದ ಅವಶ್ಯಕತೆ ಇದೆ. ನಮ್ಮ ಕನ್ನಡದ ಕವಿ ಕೂಡ ಒಬ್ಬರು ಹೇಳ್ತಾರೆ, ದೀನಗೆ ದೇವಗೊಂದು ಗುಡಿಯನೊಂದು ಕಟ್ಟುತ್ತಿರುವೆನು, ದೀನಗಿಂತ ದೇವ ಬಡವನೇ ಅಂತ ಕೇಳ್ತಾರೆ. ಈ ಕನ್ನಡದ ಕವಿತೆಯನ್ನು ಕೂಡ ನಾವು ವಿಸ್ತರಿಸಿಕೊಳ್ಬೇಕಾಗಿದೆ ಅಂತ. ಹಾಗಾಗಿ ಮನುಷ್ಯ ಜೀವನದ ಬಗ್ಗೆ ಯೋಚಿಸುವ ಕಾಲ ಈಗ ಹೆಚ್ಚು ಬಂದಿದೆ ಅಂತ ನನಗನ್ನಿಸ್ತದೆ. ಆವತ್ತಿನ ಕಾಲದಲ್ಲೇ ಬುದ್ಧಗುರು ಯೋಚನೆ ಮಾಡಿ ಒಂದು ಸಮಾಜದ ಸ್ಥಾಪಕ ಅಂತ ಆಗಿತ್ತು. ಅದನ್ನು ಸ್ತ್ರೀಯ ಮೂಲಕ ಮಾಡಿದ್ದ ಅನ್ನೋದು ಬಹಳ ಮುಖ್ಯ. ಯಾಕಂದರೆ ಎಲ್ಲಿ ಮಹಿಳೆಯ ಪುರುಷರ ವರ್ತನೆಗಳ ಬದಲಾಗಬೇಕು ಅಂತ ಬುದ್ಧಗುರು ಹೇಳ್ತಾರೆ ಹೊರತು ಮಹಿಳಾ ವರ್ತನೆಗಳಂತ ಎಲ್ಲಿ ಹೇಳಿಲ್ಲ. ಯಾಕೆಂದರೆ ಪುರುಷಾಧಿಕಾರ ಅನ್ನೋದು ತಮ್ಮ ಭೋಗಕ್ಕಾಗಿ ಎಂಥ ಏರ್ಪಾಟುಗಳನ್ನು ಮಾಡ್ಕೊಂಡಿದ್ದಿಲ್ಲ, ಅಲ್ಲೆಲ್ಲ ಮಹಿಳಾ ಶೋಷಣೆ ಇದೆ ಅಂತ. ಹಾಗಾಗಿ ಪುರುಷರ ವರ್ತನೆಗಳ ಬದಲಾದಾಗ ಮಹಿಳಾ ಜೀವನ ಸುಧಾರಿಸಿದಾಗ ಸಮಾಜ ಸುಧಾರಣೆ ಆಗ್ತತಿ ಅಂತ ಬುದ್ಧ ಗುರುವಿನ ಚಿಂತನೆ ಮಹಿಳಾ ಸುಧಾರಣೆಯಿಂದ ಆರಂಭ ಆಗುತ್ತೆ. ಹಾಗಾಗಿ ನನ್ನ ಬುದ್ಧ ಗುರುವಿನ ಚಿಂತನೆಗಳಲ್ಲಿ ಹೆಚ್ಚು ನಂಬಿಕೆ ಇದೆ ಮತ್ತು ಅವರ ಚಿಂತನೆಯ ಕೇಂದ್ರ ಮನುಷ್ಯ ಮತ್ತು ಮಾನವತೆ ಅಂತ. ಅದಕ್ಕಾಗಿ ನನ್ನ ಬುದ್ಧ ಹೆಚ್ಚು ಇಷ್ಟ, ಬಸವಣ್ಣ ಕೂಡ ಇಷ್ಟ. ಚಂಬಾ ಜೋಶಿ ಅವರನ್ನು ನಾವು ಸಂಸ್ಕೃತಿ ಚಿಂತಕರೇ ಅಂತಲೇ ಗುರುತಿಸ್ತಾ ಇದ್ದೇವೆ. ಅವರು ಸಂಸ್ಕೃತಿ ಸಂಪುಟಗಳ 6 ಸಂಪುಟಗಳಿದೆ. ಅದರಲ್ಲಿ 3ನೇ ಸಂಪುಟದಲ್ಲಿ ಬಿತ್ತಿದ್ದನ್ನು ಬೆಳೆದಕೋ ಅಂತ ಒಂದು ಸಂಪುಟ ಇದೆ. ಅದರಲ್ಲಿ ಅವರು ದೇವರ ಹುಟ್ಟುಗಳ ಬಗ್ಗೆ ಒಂದು ಮಾತನ್ನು ಹೇಳ್ತಾರೆ. ಈ ಸಂಸ್ಕೃತಿಯಲ್ಲಾದಂಥ ಬದಲಾವಣೆ ಅವರಿಗೆ ಒಂದು ಚಿಂತನೆ ಏನು ಅಂದರೆ, ಕರ್ನಾಟಕ ಗತವೈಭವ ಪುಸ್ತಕ ಓದಿದಾಗ ಈ ವೈಭವ ಎಲ್ಲಿದೆ ಅಂತ ಹುಡುಕ್ತಾ ಇದ್ದಾರೆ. ವೈಭವ ಇತ್ತಲ್ಲ, ಅದು ಹೇಗೆ ಯಾಕಿಲ್ಲ ಅನ್ನೋ ಚಿಂತನೆ ಶುರುವಾದಾಗ ಅವರು ಸಂಸ್ಕೃತಿ ಶೋಧಕ ಆರಂಭ ಮಾಡ್ತಾರೆ. ಆರಂಭ ಮಾಡಿದಾಗ ಅವರಿಗೆ ಗೊತ್ತಾಗಿ ಅವರ ಸಂಶೋಧನೆಯ ಫಲವಾಗಿ ಬಂದದ್ದೇನು ಅಂತಂದ್ರೆ, ಅವ್ರು ಹೇಳ್ತಾರೆ, ಹೌದು, ಈ ಮನುಷ್ಯ ಇದ್ದಲ್ಲ ಅದರ ಸ್ಥಾನದೊಳಗೆ ದೇವರನ್ನಿಟ್ರು, ಎಲ್ಲಿ ಮಾನವತೆ ಇತ್ತೋ ಅಲ್ಲಿ ಧರ್ಮವನ್ನಿಟ್ರು, ಆವತ್ತಿಂದ ಕಲ್ಚರ್ ಬದಲಾಯಿತು ಅಂತ, ಸಂಸ್ಕೃತಿ ಬದಲಾಯಿತು, ಅದಕ್ಕಾಗಿ ನೀವು ಬಿತ್ತಿದ್ದನ್ನು ಬೆಳೆದುಕೊಳ್ಳ್ರಿ ಅಂತ ಹೇಳ್ತಾರೆ. ಬಹಳ ಚೆನ್ನಾಗಿ ಹೇಳಿದ್ದಾರೆ.
ಸರ್ವ ಜನಾಂಗದ ಶಾಂತಿಯ ತೋಟ, ರಸಿಕರ ಕಂಗಳ ಸೆಳೆಯುವ ನೋಟ, ಹಿಂದೂ ಕ್ರೈಸ್ತ ಮುಸಲ್ಮಾನ ಪಾರಸಿಕ ಜೈನರುದ್ಯಾನ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.